ಕೇಂದ್ರ ಸರ್ಕಾರದ ಈ ಯೋಜನೆಗಳಡಿ ಮಹಿಳೆಯರಿಗೆ ಕಡಿಮೆ ಬಡ್ಡಿದರದಲ್ಲಿ ಸಿಗಲಿವೆ ಸಾಲ ಸೌಲಭ್ಯಗಳು. ಭಾರತದ ಆರ್ಥಿಕ ಬೆಳವಣಿಗೆಗೆ ಮಹಿಳಾ ಉದ್ಯಮಿಗಳು ಪ್ರಮುಖ ಪಾತ್ರ ವಹಿಸುತ್ತಾರೆ. ಆದಾಗ್ಯೂ, ಹಣಕಾಸಿನ ನಿರ್ಬಂಧಗಳು ಹೆಚ್ಚಾಗಿ ವ್ಯವಹಾರಗಳನ್ನು ಪ್ರಾರಂಭಿಸುವ ಅಥವಾ ವಿಸ್ತರಿಸುವ ಅವರ ಸಾಮರ್ಥ್ಯವನ್ನು ಮಿತಿಗೊಳಿಸುತ್ತವೆ. ಉದ್ಯಮಶೀಲತೆಯಲ್ಲಿ ಮಹಿಳೆಯರನ್ನು ಬೆಂಬಲಿಸಲು ಭಾರತ ಸರ್ಕಾರವು ವಿವಿಧ ಸಾಲ ಯೋಜನೆಗಳನ್ನು ಪರಿಚಯಿಸಿದೆ. ಈ ಸರ್ಕಾರಿ ಯೋಜನೆಗಳು ಕಡಿಮೆ ಬಡ್ಡಿದರಗಳೊಂದಿಗೆ ಹಣವನ್ನು ಸುಲಭವಾಗಿ ಪಡೆಯಲು ಸಹಾಯ ಮಾಡುತ್ತವೆ, ಮಹಿಳೆಯರು ಆರ್ಥಿಕವಾಗಿ ಸ್ವತಂತ್ರರಾಗಲು ಸಹಾಯ ಮಾಡುತ್ತವೆ. 2025ರಲ್ಲಿ ಮಹಿಳಾ ಉದ್ಯಮಿಗಳಿಗೆ ಲಭ್ಯವಿರುವ ಪ್ರಮುಖ ಆರು ಸರ್ಕಾರಿ ಸಾಲ ಯೋಜನೆಗಳ ಕುರಿತು ಇಲ್ಲಿದೆ ಮಾಹಿತಿ. ಅನ್ನಪೂರ್ಣ ಯೋಜನೆ. ಆಹಾರ ಸೇವೆಗಳು ಮತ್ತು ಅಡುಗೆಯಲ್ಲಿ ವ್ಯವಹಾರಗಳನ್ನು ನಡೆಸುವ ಮಹಿಳಾ ಉದ್ಯಮಿಗಳನ್ನು ಅನ್ನಪೂರ್ಣ ಯೋಜನೆ ಬೆಂಬಲಿಸುತ್ತದೆ. ಈ ಯೋಜನೆಯಡಿಯಲ್ಲಿ ತಮ್ಮ ವ್ಯವಹಾರಗಳನ್ನು ನಿರ್ವಹಿಸುವ ಅರ್ಹ ಮಹಿಳಾ ಉದ್ಯಮಿಗಳು ₹50,000 ಕಾರ್ಯನಿರತ ಬಂಡವಾಳ ಸಾಲಗಳಿಗೆ ಪ್ರವೇಶವನ್ನು ಹೊಂದಿರುತ್ತಾರೆ. ಮೇಲಾಧಾರ ಮತ್ತು ಖಾತರಿದಾರರ ಅನುಮೋದನೆಯ ಅವಶ್ಯಕತೆಗಳನ್ನು ಪೂರೈಸಿದ ನಂತರ ಗ್ರಾಹಕರು 36 ಕಂತುಗಳಲ್ಲಿ ಸಾಲವನ್ನು ಮರುಪಾವತಿಸಬೇಕು. ಈ ಕಾರ್ಯಕ್ರಮದ ಅಡಿಯಲ್ಲಿ ಸಾಲಗಳಿಗೆ ಹಣಕಾಸಿನ ನೆರವು ಅಗತ್ಯವಿರುವ ಸಣ್ಣ ವ್ಯಾಪಾರ ಮಾಲೀಕರನ್ನು ರಕ್ಷಿಸಲು ಮೇಲಾಧಾರವಾಗಿ ಸ್ವತ್ತುಗಳು ಬೇಕಾಗುತ್ತವೆ. ಮುದ್ರಾ ಯೋಜನೆ. ಮಹಿಳಾ ವ್ಯಾಪಾರ ಸಂಸ್ಥಾಪಕರಿಗೆ ಹಣವನ್ನು ಒದಗಿಸುವ ಪ್ರಧಾನ ಮಂತ್ರಿ ಮುದ್ರಾ ಯೋಜನೆ ಪಿಎಂಎಂವೈ ಅಡಿಯಲ್ಲಿ ಮುದ್ರಾ ಸಾಲ ಯೋಜನೆಯನ್ನು ಪ್ರಾರಂಭಿಸಲಾಯಿತು. ಈ ಯೋಜನೆಯಡಿಯಲ್ಲಿ ಅರ್ಹ ಸಾಲಗಾರರು ಮೇಲಾಧಾರವಿಲ್ಲದೆ ₹10 ಲಕ್ಷದವರೆಗೆ ಹಣವನ್ನು ಪಡೆಯುತ್ತಾರೆ. ಸಾಲವನ್ನು ಮೂರು ವಿಭಾಗಗಳಾಗಿ ವರ್ಗೀಕರಿಸಲಾಗಿದೆ: ಶಿಶು ₹50,000ವರೆಗೆ, ಕಿಶೋರ್ ₹50,000ರಿಂದ ₹5 ಲಕ್ಷ ಮತ್ತು ತರುಣ್ ₹5 ಲಕ್ಷದಿಂದ ₹10 ಲಕ್ಷ. ಮಹಿಳಾ ಉದ್ಯಮಿಗಳಿಗೆ ಲಭ್ಯವಿರುವ ನೇರ ಅರ್ಹತಾ ಅವಶ್ಯಕತೆಗಳ ಮೂಲಕ ವ್ಯಾಪಾರ ನಿಧಿಗೆ ಸುಲಭ ಪ್ರವೇಶ ದೊರೆಯುತ್ತದೆ. ಸ್ಟ್ಯಾಂಡ್ ಅಪ್ ಇಂಡಿಯಾ ಯೋಜನೆ. ಹಣಕಾಸು ಸಚಿವಾಲಯವು ಸ್ಟ್ಯಾಂಡ್ ಅಪ್ ಇಂಡಿಯಾ ಯೋಜನೆಯನ್ನು ಪ್ರಾರಂಭಿಸಿತು. ಇದು ಪರಿಶಿಷ್ಟ ಜಾತಿಗಳು ಎಸ್ಸಿ ಮತ್ತು ಪರಿಶಿಷ್ಟ ಪಂಗಡಗಳ ಸೇಂಟ್ ವ್ಯಾಪಾರ ಉದ್ಯಮಗಳ ಜೊತೆಗೆ ಮಹಿಳೆಯರು ನೇತೃತ್ವದ ವ್ಯವಹಾರಗಳಿಗೆ ಹಣಕಾಸು ಅವಕಾಶಗಳನ್ನು ನೀಡುತ್ತದೆ. ಈ ಉಪಕ್ರಮದ ಮೂಲಕ ಉದ್ಯಮಿಗಳು ಉತ್ಪಾದನೆ, ಸೇವೆ ಅಥವಾ ವ್ಯಾಪಾರ ಮತ್ತು ಸಂಬಂಧಿತ ಕೃಷಿ ಚಟುವಟಿಕೆಗಳ ಮೇಲೆ ಕೇಂದ್ರೀಕರಿಸಿದ ಹೊಸ ವ್ಯವಹಾರಗಳನ್ನು ಪ್ರಾರಂಭಿಸಲು ಹಣಕಾಸು ಪಡೆಯುತ್ತಾರೆ. ಅರ್ಹ ಮಹಿಳೆಯರು ಈ ಕಾರ್ಯಕ್ರಮದ ಮೂಲಕ ₹10 ಲಕ್ಷದಿಂದ ₹1 ಕೋಟಿಯವರೆಗೆ ಸಾಲಗಳನ್ನು ಪಡೆಯಬಹುದು. ಈ ಯೋಜನೆಯಡಿಯಲ್ಲಿ ವೈಯಕ್ತಿಕವಲ್ಲದ ವ್ಯವಹಾರಗಳಿಗೆ ಮಹಿಳೆಯರು ಅಥವಾ ಎಸ್ಸಿ ಅಥವಾ ಸೇಂಟ್ ಉದ್ಯಮಿಗಳಿಂದ ಕನಿಷ್ಠ 51%ದಷ್ಟು ಮಾಲೀಕತ್ವದ ಅಗತ್ಯವಿದೆ. ಸ್ತ್ರೀ ಶಕ್ತಿ ಯೋಜನೆ. ಸ್ತ್ರೀ ಶಕ್ತಿ ಯೋಜನೆಯು ಹಣಕಾಸು ಒದಗಿಸುತ್ತದೆ. ಇದು ಮಹಿಳಾ ಉದ್ಯಮಿಗಳು ಸಾಲ ಪಡೆಯುವ ಪ್ರಯೋಜನಗಳನ್ನು ಒಳಗೊಂಡಂತೆ ತಮ್ಮ ಉದ್ಯಮಗಳನ್ನು ಪ್ರಾರಂಭಿಸಲು ಅನುವು ಮಾಡಿಕೊಡುತ್ತದೆ. 2000ರಲ್ಲಿ ಸ್ಥಾಪಿಸಲಾದ ಈ ಕೇಂದ್ರ ಸರ್ಕಾರದ ಉಪಕ್ರಮದ ಭಾಗವಾಗಿ 2 ಲಕ್ಷಕ್ಕಿಂತ ಹೆಚ್ಚಿನ ಮೊತ್ತದ ಮಹಿಳಾ ಉದ್ಯಮಿಗಳು ತಮ್ಮ ಸಾಲದ ದರದಲ್ಲಿ 0.05% ಕಡಿತವನ್ನು ಪಡೆಯಬಹುದು.
ಈ ಹಣಕಾಸಿನ ನೆರವು ಬಯಸುವ ಮಹಿಳಾ ಉದ್ಯಮಿಗಳಿಗೆ ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ಕಡ್ಡಾಯವಾಗುತ್ತದೆ. ಸೆಂಟ್ ಕಲ್ಯಾಣಿ ಯೋಜನೆ. ಸ್ಟಾರ್ಟ್ಅಪ್ ಇಂಡಿಯಾ ಉಪಕ್ರಮದ ಅಡಿಯಲ್ಲಿ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ತನ್ನ ಸೆಂಟ್ ಕಲ್ಯಾಣಿ ಯೋಜನೆಯ ಮೂಲಕ ಮಹಿಳಾ ಉದ್ಯಮಿಗಳನ್ನು ಸೂಕ್ಷ್ಮ ಅಥವಾ ಸಣ್ಣ ವ್ಯವಹಾರಗಳನ್ನು ಪ್ರಾರಂಭಿಸಲು ಮತ್ತು ಅಳೆಯಲು ಬೆಂಬಲಿಸುತ್ತದೆ. ಈ ಯೋಜನೆಯ ಮೂಲಕ ಹಣಕಾಸಿನ ನೆರವು 2006 ರ ಎಂಎಸ್ಎಂಇ ಕಾಯಿದೆಯ ನಿಯಮಗಳನ್ನು ಪೂರೈಸುವ ಮಹಿಳೆಯರು ನಿರ್ವಹಿಸುವ ಹೊಸ ಮತ್ತು ಸ್ಥಾಪಿತ ವ್ಯವಹಾರಗಳಿಗೆ ಸಹಾಯ ಮಾಡುತ್ತದೆ. ಈ ಹಣಕಾಸು ಆಯ್ಕೆಯು ವ್ಯಾಪಾರ ಮಾಲೀಕರಿಗೆ ಕಾರ್ಯಾಚರಣೆಗಳಿಗೆ ಹಣಕಾಸು ಒದಗಿಸಲು ಅಥವಾ ಹಾರ್ಡ್ವೇರ್ ಖರೀದಿಸಲು ಮತ್ತು ಅವರ ವ್ಯವಹಾರ ಕಾರ್ಯಾಚರಣೆಗಳನ್ನು ವಿಸ್ತರಿಸಲು ಅನುವು ಮಾಡಿಕೊಡುವುದರಿಂದ ಸಾಲಗಾರರು ಸಾಲಕ್ಕಾಗಿ ಯಾವುದೇ ಸ್ವತ್ತುಗಳನ್ನು ಒತ್ತೆ ಇಡುವ ಅಗತ್ಯವಿಲ್ಲ. ಉದ್ಯೋಗಿನಿ ಯೋಜನೆ. ಉದ್ಯೋಗಿನಿ ಯೋಜನೆಯ ಮೂಲಕ ಸರ್ಕಾರವು ಹಣಕಾಸು ಕಾರ್ಯಕ್ರಮಗಳ ಮೇಲೆ ಆರ್ಥಿಕ ಬಡ್ಡಿದರಗಳನ್ನು ನೀಡುವ ಮೂಲಕ ಮಹಿಳಾ ವ್ಯವಹಾರ ಮಾಲೀಕತ್ವವನ್ನು ಸ್ಥಾಪಿಸಲು ಪ್ರಯತ್ನಿಸುತ್ತದೆ. ಈ ಯೋಜನೆಯಡಿಯಲ್ಲಿ ವಾರ್ಷಿಕ ಆದಾಯದಲ್ಲಿ ₹40,000ಕ್ಕಿಂತ ಕಡಿಮೆ ಇರುವ ಉದ್ಯಮಿಗಳು ₹1 ಲಕ್ಷದವರೆಗೆ ಹಣಕಾಸಿನಲ್ಲಿ ಸುರಕ್ಷಿತರಾಗಬಹುದು. ಈ ಕಾರ್ಯಕ್ರಮದ ಮೂಲಕ ಕಡಿಮೆ ಆದಾಯದ ಕುಟುಂಬಗಳ ಮಹಿಳೆಯರು ಆರ್ಥಿಕ ಹೊರೆಗಳಿಂದ ಸ್ವತಂತ್ರವಾಗಿ ತಮ್ಮ ವ್ಯವಹಾರಗಳನ್ನು ಪ್ರಾರಂಭಿಸಬಹುದು.